ನಮಸ್ಕಾರ ಎಲ್ಲರಿಗೂ, welcome back to Anifoodwood. ನಾನಿವತ್ತು ಇಡ್ಲಿ ಮತ್ತೆ ದೋಸೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗೋ ರೀತಿ ಕಾಯಿ ಚಟ್ನಿನ ಯಾವ ರೀತಿ ತುಂಬಾನೇ ಚೆನ್ನಾಗಿ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಹೋಟೆಲ್ ಸ್ಟೈಲ್ನಲ್ಲೇ ಇರುತ್ತೆ. ಮೊದಲಿಗೆ ನಾನಿಲ್ಲಿ ಅರ್ಧ ಬಟ್ಲು ಆಗುವಷ್ಟು ಹಸಿ ತೆಂಗಿನಕಾಯಿನ ತಗೊಂಡಿದ್ದೀನಿ. ಒಂದು ಸಣ್ಣ ಕಪ್ ಆಗುವಷ್ಟು ಶೇಂಗಾ ಬೀಜನ ಹುರಿದು ತಗೊಂಡಿದ್ದೀನಿ. ಇದು ಹಸಿ ಮೆಣಸಿನಕಾಯಿ ಮತ್ತೆ 1 ಓವರ್ ನೈಟ್ ನೆನೆ ಇಟ್ಟಂತಹ ಅಲಸಂದೆ ಕಾಳು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ತಗೊಂಡಿದ್ದೀನಿ. ನಂತರ ಒಂದು ದೊಡ್ಡ ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂತಹ ಕೊಬ್ಬರಿಯನ್ನ ಹಾಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು ಮತ್ತೆ ಒಂದು ಹಸಿಮೆಣಸಿನಕಾಯಿ ಮತ್ತೆ ಹುರಿದಿಟ್ಕೊಂಡಿರುವಂತಹ ಶೇಂಗಾ ಬೀಜ ಮತ್ತೆ ಅಲಸಂದೆ ಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಅಲಸಂದೆ ಕಾಳು ಹಾಕೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಹೆಸಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಈ ಹಂತದಲ್ಲಿ. ನಂತರ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ಬೇಕು. ನಂತರ ಎಲ್ಲಾನು ಸೇರಿಸ್ಕೊಂಡಾದ್ಮೇಲೆ 2 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ತುಂಬಾನೇ ನೈಸ್ ಆಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡ್ರೆ ಟೇಸ್ಟ್ ಹೋಟೆಲ್ ಸ್ಟೈಲ್ ನಲ್ಲಿ ಇರೋದಿಲ್ಲ. ಹೋಟೆಲ್ ನಲ್ಲಿ ಬೇಕಿದ್ರೆ ನೋಡಿ, ಯಾವತ್ತೂ ಅವರು ತರಿ ತರಿಯಾಗಿ ಪೇಸ್ಟ್ ಮಾಡಿರೋದಿಲ್ಲ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿರ್ತಾರೆ ಅನ್ನೋ ಕಾರಣಕ್ಕೆ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ ಚಟ್ನಿ ಅನ್ನೋದು. ನೋಡಿ, ಈ ರೀತಿಯಾಗಿರ್ಬೇಕು. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ನಯವಾಗಿ ಪೇಸ್ಟ್ ಆಗಿದೆ ಅಂತ, ಇದೇ ರೀತಿ ಇರಬೇಕು. ನಂತರ ಸ್ಟೋವ್ ಆನ್ ಮಾಡಿ ಒಂದು ತಡಕಾ ಪ್ಯಾನ್ ಇಟ್ಟು ಅದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಉದ್ದಿನ ಬೇಳೆ ಮತ್ತು 2 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಕೂಡ ಸೇರಿಸ್ಕೊಳ್ಬೇಕು. ನಂತರ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಕೊನೆಯಲ್ಲಿ ಒಣ ಮೆಣಸಿನಕಾಯಿ ಸೇರಿಸ್ಕೊಂಡ್ರೆ ಒಗ್ಗರಣೆ ರೆಡಿ ಆಯ್ತು. ಈ ಒಗ್ಗರಣೆ ಮಿಶ್ರಣನ ಇವಾಗ ಚಟ್ನಿ ಮಿಶ್ರಣಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಸ್ಪೂನಿಂದ ಸೇರಿಸ್ಕೊಂಡಾದ್ಮೇಲೆ ಸ್ಪೂನಿಂದ ಕೈಯಾಡಿಸಬೇಕು. ನೋಡಿ ಯಾವ ರೀತಿ ಕಾಣ್ತಿದೆ ನಮ್ಮ ಚಟ್ನಿ ರೆಸಿಪಿ. ಇದು ಇಡ್ಲಿಗೆ, ದೋಸೆಗೆ ಮತ್ತು ಎಲ್ಲದಕ್ಕೂ ಹೊಂದಾಣಿಕೆ ಆಗೋ ತರಹ ಕಾಯಿ ಚಟ್ನಿ ಮತ್ತೆ ಅಲಸಂದಿ ಕಾಳನ್ನು ಕೂಡ ಬಳಸಿರೋದ್ರಿಂದ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ ಅಂದ್ರೆ ಈ ರೀತಿಯಾಗಿ ಅಲಸಂದೆ ಕಾಳನ್ನ ಸೇರಿಸ್ಕೊಂಡು ಟ್ರೈ ಮಾಡಿ ನೋಡಿ ಚಟ್ನಿ ರೆಸಿಪಿನ, ತುಂಬಾನೇ ಚೆನ್ನಾಗಿರುತ್ತೆ. Thank you.